ಹೆಚ್ಚಾಗಿದೆ ಸರ್. ಪ್ರತಿಭಟನೆಗಳು ನಿರಂತರವಾಗಿ ಮಾಡ್ತಿದ್ದಾರೆ. ನಮ್ಮ ಬಸ್ಸುಗಳನ್ನ ಮಸಿ ಬಳಿಯೋ ಕೆಲಸ ಮಾಡ್ತಿದ್ದಾರೆ.
ಈಗಾಗಲೇ ನಿನ್ನೆನೂ ಎಚ್ಚರಿಕೆಯನ್ನು ಕೊಡುವಂಥ ಕೆಲಸವನ್ನು ಮಾಡಿದ್ದೀವಿ. ಈ MES ಪುಂಡರಿಗೆ ಕನ್ನಡದ ತಂಟೆಗೆ ಬಂದರೆ ಸರಿ ಇರಂಗಿಲ್ಲ, ಹುಷಾರಾಗಿರ್ರಿ ಅಂತ ನಿನ್ನೆ ಹೇಳಿದ್ವಿ. ಇವತ್ತು ಅದನ್ನೇ ಮುಂದುವರೆದ್ರೆ ನಾವು ಗೃಹ ಮಂತ್ರಿಗಳಿಗೂ ಮಾತಾಡ್ತೀವಿ, ಮುಖ್ಯಮಂತ್ರಿಗಳಿಗೂ ಮಾತಾಡ್ತೀನಿ, ನಿನ್ನೆನೂ ಮಾತಾಡಿದ್ದೀವಿ ನಾವು.
ಹ್ಮ್ ಹ್ಮ್
ಈಗಾಗಲೇ ಅವ್ರ ಮೇಲೆ ಶಿಸ್ತು ಕ್ರಮ ತಗೋಬೇಕು ಅಂತ ವಿಚಾರವನ್ನು ಈಗಾಗಲೇ ಮಾಡಿದ್ದಾರೆ.
ಹ್ಮ್
ಒಂದಂತೂ ಸತ್ಯ, ಮಾಧ್ಯಮದ ಮುಖಾಂತರ ಈ MES ಪುಂಡರಿಗೆ, ಮರಾಠ ಪುಂಡರಿಗೆ ಭಾಳ ನೇರವಾದ ಎಚ್ಚರಿಕೆಯನ್ನು ಕೊಡ್ತೀವಿ.
ಹ್ಮ್
ಕನ್ನಡದ ವಿಚಾರಕ್ಕೆ ಬಂದರೆ
ಹ್ಮ್
ನಿಮಗೆ ಸರಿಯಾದ ಶಿಸ್ತು ಕಲಿಸ್ಬೇಕಾದಂಥ ಪರಿಸ್ಥಿತಿ ನಿರ್ಮಾಣ ಆಗುತ್ತೆ.
ಹ್ಮ್
ಒಂದು, ಇದೇ ಮುಂದುವರೆದ್ರೆ ನೀವು ಕನ್ನಡದ, ಕರ್ನಾಟಕದ ಗಾಳಿ, ಕರ್ನಾಟಕದ ನೀರು, ಕರ್ನಾಟಕದ ಅನ್ನ ತಿಂದು ಮತ್ತೊಂದು ಭಾಷೆಯ ಬಗ್ಗೆ ಭಾಳ ಪ್ರೀತಿ ವ್ಯಾಮೋಹ ತೋರ್ಸಕತ್ತಿದ್ರೆ ನಿಮ್ದು ನೆಟ್ಟಿಗಿರಂಗಿಲ್ಲ, ಸರಿಯಾದ ಉತ್ತರವನ್ನು ಕೊಡ್ತೀವಿ.
ಹ್ಮ್ ಹ್ಮ್
ಏನಂದರೆ ಸೀದಾ ಅವ್ರ ಮೇಲೆ ಗುಂಡಾ ಕೇಸ್ ಹಾಕಿ ಒಳಗೆ ಹಾಕಂತ ಪರಿಸ್ಥಿತಿ ಬರ್ತೈತೆ.
ಹ್ಮ್ ಹ್ಮ್
ಭಾಳ ಹುಷಾರಾಗಿರ್ರಿ. ನಾವು ಬೇರೆ ಭಾಷೆ, ಕನ್ನಡಿಗರು ಬೇರೆ ಭಾಷೆಯನ್ನು ಪ್ರೀತಿಸ್ತೀವಿ, ಬೇರೆ ಭಾಷೆಯನ್ನು ಗೌರವಿಸ್ತೀವಿ.
ಹ್ಮ್ ಹ್ಮ್
ಆದರೆ ಈ ರೀತಿ ಪುಂಡತನ ಮಾಡುವಂಥ ಕೆಲಸ ಕನ್ನಡಿಗರು ಮಾಡಂಗಿಲ್ಲ.
ಹ್ಮ್
ಮತ್ತು ಕನ್ನಡಿಗರು ಮಾಡಕ್ಕೆ ನಿಂತರೆ ನೀವು ಯಾರು ಮರಾಠಿಗರು ಉಳಿಯಂಗಿಲ್ಲ.
ಹ್ಮ್
ಭಾಳ ಹುಷಾರಾಗಿರಿ. ಅದು ಸ್ಪೆಷಲಿ ಎಲ್ಲ ಮರಾಠಿಗರು ಈ ರೀತಿ ಮಾಡಂಗಿಲ್ಲ, ಕೆಲವೊಂದಷ್ಟು ಪುಂಡ್ರು ಈ ರೀತಿ ಕೆಲಸವನ್ನು ಮಾಡ್ತಾ ಇದ್ದಾರೆ.
ಹ್ಮ್ ಹ್ಮ್
ಏನು ಅದಕ್ಕೆ ಸರಿಯಾದ ಉತ್ತರ ಕೊಡುವಂಥ ಪರಿಸ್ಥಿತಿ ಬಂದಿದೆ, ಕೊಟ್ಟೆ ಕೊಡ್ತೀವಿ.
ಅಲ್ಲ, ನಿಮ್ ತರ ಸರ್ ಬೆಳಗಾವಿ ನಾಯಕರುಗಳು ಯಾರು ಗಟ್ಟಿಯಾಗಿ ಮಾತಾಡೋದೇ ಇಲ್ವಲ್ಲ ಈ ಪ್ರಕರಣದಲ್ಲಿ?
ಸಾರ್ವಜನಿಕ
ಸರ್, ಬೆಳಗಾವಿ ನಾಯಕರು ಮಾತಾಡಲೇಬೇಕು. ಯಾಕೆ ಮಾತಾಡಬಾರ್ದು? ಕರ್ನಾಟಕಕ್ಕೆ ತೊಂದರೆ ಆಗ್ತಾ ಇದೆ. ಒಬ್ಬ ಸಾಮಾನ್ಯ ಕಂಡಕ್ಟರ್ ಮೇಲೆ ಈ ರೀತಿ ದಾಂಧಲೆ ಮಾಡಿ ಅವ್ರನ್ನ ಬಡಿಯುವಂಥ ಕೆಲಸವನ್ನು ಮಾಡ್ತಾ ಇದ್ದಾರೆ.
ಹೌದು.
ಯಾಕೆ ಮಾತಾಡಬಾರ್ದು? ನಾವು ಇಲ್ಲೇ ಹೇಳಂಗಿಲ್ಲ, ಸೀದಾ ಅಲ್ಲಿಗೆ ಬಂದು ಅವ್ರು ಮರಾಠಿಗರ ಜಗದಾಗ ನಿಂತು ಉತ್ತರ ಕೊಡೋಂಥ ಕೆಲಸ ಮಾಡ್ತೀವಿ. ಮರಾಠಿಗರ ಜಗದಾಗ ಬಂದು ಉತ್ತರ ಕೊಡ್ತೀವಿ. ನಮಗೇನು ಯಾರ್ದು ಅಂಜಿಕೆನೇ ಇಲ್ಲ. ಕನ್ನಡಿಗರು ನಾವು ಯಾರ ತಂಟೆಗೆ ಹೋಗಂಗಿಲ್ಲ. ಯಾಕೆ ಕರ್ನಾಟಕದ ಕಂಡಕ್ಟರಿಗೆ ಮರಾಠಿ ಯಾಕೆ ಮಾತಾಡಬೇಕು?
ಹ್ಮ್
ಅವನ ಭಾಷೆ ಕನ್ನಡ, ಕನ್ನಡನೇ ಮಾತಾಡ್ತಾನೆ.
ಹ್ಮ್ ಹೌದು.
ಅವನ ಮ್ಯಾಗ ಪೋಕ್ಸ ಕೇಸನ್ನು ಮಾಡುವಂಥ ಕೆಲಸ ಇದೆಲ್ಲ ನಡೆಯಂಗಿಲ್ಲ. ಇದನ್ನೆಲ್ಲದು ಗೃಹ ಮಂತ್ರಿಗಳ ಗಮನಕ್ಕೂ ತಂದಿದ್ದೀವಿ, ಮುಖ್ಯಮಂತ್ರಿಗಳ ಗಮನಕ್ಕೂ ತಂದಿದ್ದೀವಿ. ಕನ್ನಡದ ವಿಚಾರಕ್ಕೆ ಬಂದರೆ ನಾವು ಸುಮ್ಮನಿರೋಂಥ ಪ್ರಶ್ನೆ ಇಲ್ಲ. ಅದಕ್ಕೆ ಸರಿಯಾದ ಉತ್ತರವನ್ನು ಕೊಡಬೇಕಾಗತ್ತೆ, ಕೊಡ್ತೀವಿ.
ಸರ್, ನೀವು ಕರಾಳ ದಿನವನ್ನ ಕಂಟ್ರೋಲ್ ಮಾಡಿದ್ರಿ, ಅವರು ಆಚರಣೆ ಮಾಡ್ತಾ ಇದ್ರು.
ಎಸ್, ನಾವು ಹಿಂದೆ ಕರಾಳ ದಿನವನ್ನು ಕಂಟ್ರೋಲ್ ಮಾಡಿದ್ದೀವಿ, ಮುಂದಿನೂ ಮಾಡ್ತೀವಿ.
ಹಾಂ. ಹ್ಮ್ ಹ್ಮ್ ಹ್ಮ್
ಇದೇ ಮುಂದುವರೆದ್ರೆ ಅವ್ರಿಗೆ ಬುದ್ಧಿ ಕಲ್ಸಂಥ ಕೆಲಸನೂ ಮಾಡ್ತೀವಿ.
ಹ್ಮ್ ಎಸ್ ಎಸ್ ಸರ್, ಇನ್ನೊಂದು.
ಅದ್ರಾಗೇನು ಎರಡು ಮಾತಿಲ್ಲ.